ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel Lakshmi Baramma ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಕೀರ್ತಿ ಹಾಗೆ ಭಾಗ್ಯ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ನೀನು ಮಾಡಿಲ್ಲ ಅಂದರೆ ಇನ್ಯಾರು ಮಾಡಿರ್ತಾರೆ ಹೇಳು ಅಂತ ಭಾಗ್ಯ ಕೇಳಿದಾಗ, ವೈಶ್ಯ ನನ್ನ ನಂಬಲಿಲ್ಲ ಅಂದರೆ ಇನ್ನು ನೀವು ನಂಬ್ತೀರಾ ಬಿಡಿ, ನನಗೆ ಲಕ್ಷ್ಮಿ ನಂಬ್ತಾಳೆ ಅನಿಸುತ್ತೆ, ಸಾಕ್ಷಿ ಸಮೇತ ನಾನು ಬಂದು ಮತ್ತೆ ಕಾಣ್ತೀನಿ ಲಕ್ಷ್ಮಿ ನಿನ್ನನ್ನು, ನೀನು ನನ್ನನ್ನು ನಂಬೇ ನಂಬ್ತೀಯಾ ಅಂತ ಅಲ್ಲಿಂದ ಕೀರ್ತಿ ಹೊರಟೋಗ್ತಾಳೆ. ಹಾಗೆ ಇನ್ನೊಂದು ಕಡೆ ಕಲ್ಯಾಣಿನಲ್ಲಿ ಮುಳುಗಿ ಹೇಳ್ತಾ ಇರ್ತಾನೆ ವೈಷ್ಣವ್, ಅಂದರೆ ಲಕ್ಷ್ಮಿಗೋಸ್ಕರ ಸೇವೆನ ಮಾಡ್ತಾ ಇರ್ತಾನೆ. ಹಾಗೆ ಈ ಕಡೆ ಕೀರ್ತಿ ಅವ್ರ ಅಮ್ಮನ ಹತ್ರ ಬಂದು ಮಾತಾಡಿಕೊಂಡು ಐವತ್ತು ಲಕ್ಷ ಬೇಕು ಅಮ್ಮ, ನಾನು ಎಲ್ಲನೂ ಕೂಡ ಸತ್ಯನ ಹೊರಗೆ ತೆಗಿಲೇಬೇಕು, ದುಡ್ಡೋತಿದ್ರೆ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ವೈಷ್ಣವ್ ಸೇವೆ ಮಾಡ್ತಿರೋದನ್ನು ವಿಧಿ ಕೇಳಿಸ್ಕೊಂಡು ಅವ್ರ ಅಮ್ಮಂಗೆ ಕಾಲ್ ಮಾಡಿ ಹೇಳ್ತಾಳೆ ಕಾವೇರಿಗೆ, ಅಮ್ಮ ಅಣ್ಣ ಈ ಥರ ಹುಚ್ಚಾಟ ಮಾಡೋಕ್ಕೆ ಹೊರಟಿದ್ದಾನಂತೆ ಆ ಲಕ್ಷ್ಮಿಗೋಸ್ಕರ ನೋಡು ಅಂತ ಹಾಸ್ಪಿಟ್ಲಲ್ಲಿ ಇರಬೇಕಾದ್ರೆ ಕಾವೇರಿಗೆ ಫೋನ್ ಮಾಡಿ ಹೇಳ್ತಾಳೆ. ಅಲ್ಲಿಂದ ಕಾವೇರಿ ಗಾಬರಿಯಾಗಿ ಪುಟ್ಟ ಯಾಕೆ ಇನ್ನೊಬ್ರಿಗೋಸ್ಕರ ಈ ಥರ ಮಾಡ್ತಿದ್ದಾನೆ ಅಂತ ಓಡೋಡಿ ದೇವಸ್ಥಾನದ ಹತ್ರ ಇಲ್ಲಿ ಕಾವೇರಿ ಬರ್ತಾಳೆ. ಹಾಗೆ ಅದ್ರ ಮಧ್ಯೆ ಭಾಗ್ಯ ತುಂಬಾ ಲಡ್ಡುನ ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ನೀನು ನೀನು ಎಲ್ಲ ನನ್ನ ಮಾತನ್ನು ಕೇಳಿಸ್ಕೊತಾ ಇರ್ತೀಯ, ಇಷ್ಟೆಲ್ಲ ಕಷ್ಟಪಟ್ಟಿದ್ದೀಯಾ, ನಾನು ನಿನಗೆ ನೆನಪಾಗ್ಲಿಲ್ವಾ ಅಂತ ಭಾಗ್ಯ ತುಂಬಾ ಗೋಳಾಡ್ತಾ ಇರ್ತಾಳೆ ಲಕ್ಷ್ಮಿ ಮುಂದೆ ಕೂತ್ಕೊಂಡು. ಹಾಗೆ ಕಾವೇರಿ ದೇವಸ್ಥಾನಕ್ಕೆ ಓಡ್ ಬರ್ತಿರ್ಬೇಕಾದ್ರೆ ಅಲ್ಲಿ ಬೊಂಬೆ ಆಡ್ಸೋರು ಮತ್ತೆ ಸಿಗ್ತಾರೆ. ನೀನು ಮತ್ತೆ ಸಿಕ್ಕಿದ್ಯಾ ಅಂದ್ಬಿಟ್ಟು ರೇಗಾಡ್ತಾ ಇರ್ತಾಳೆ ಕಾವೇರಿ. ಆದರೆ ಅವನು ಸತ್ಯನೇ ಹೇಳ್ತಾ ಇರ್ತಾನೆ, ಪಂಜರದೊಳಗಡೆ ಇರೋ ಅಕ್ಕಿ ನಿನ್ನನ್ನು ಬಿಟ್ಟು ಬೇಗ ಹೊಟ್ಟೋಗುತ್ತೆ ಅಂದರೆ ವೈಷ್ಣವ್ ಬಗ್ಗೆನೇ ಹೇಳ್ತಾ ಇರ್ತಾಳೆ. ನಿನ್ನನ್ನು ಬಿಟ್ಟು ಎಲ್ಲರೂ ಕೂಡ ಹೊಟ್ಟೋಗ್ತಾರೆ, ನಿನ್ನ ಜೊತೆ ಯಾರೂ ಇರೋದಿಲ್ಲ, ನಿನ್ನ ಕರ್ಮನ ನೀನೇ ಹೊರಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ನನ್ನ ಮಗ ನಾನು ಉಸಿರಾಡು ಅಂದರೆ ಉಸಿರಾಡ್ತಾನೆ, ಇಲ್ಲ ಅಂದರೆ ನಿಲ್ಲಿಸ್ಬಿಡು ಅಂದರೆ ನಿಲ್ಲಿಸ್ತಾನೆ. ಅವನಿಗೆ ಹಾಲು ಜೊತೆ ನಾನು ಅಮ್ಮ ಅನ್ನೋ ಇದನ್ನು ಕುಡಿಸಿದ್ದೀನಿ ಅಂತ ತುಂಬ ತುಂಬ ಜಂಬದಿಂದ ಕಾವೇರಿಲಿ ಹೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ವೈಷ್ಣವ್ ಒಂದೊಂದಾಗಿ ಎಲ್ಲ ವ್ರತಗಳನ್ನು ಮಾಡ್ತಾ ಇರ್ತಾನೆ. ಅಂದರೆ ನೀರು ಹಾಕೋದು, ಬಾವಿಯಿಂದ ಸೇದು, ಮತ್ತು ಪೂಜೆ ಮಾಡ್ಬೋದು ಗಣಪತಿಗೆ ಎಲ್ಲ, ಅದೆಲ್ಲ ಮಾಡ್ತಾ ಇರ್ತಾನೆ ಒಂದೊಂದಾಗೆ. ಇನ್ನೊಂದು ಕಡೆ ಕಾವೇರಿ ಅದನ್ನೆಲ್ಲ ನೆನೆಸ್ಕೊಂಡು ತುಂಬ ಕೋಪದಿಂದ ಬರ್ತಾ ಇರ್ತಾಳೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.